ನಮಸ್ಕಾರ friends, welcome back to my channel. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ರಿಯಾಲಿಟಿ ಶೋಗಳ ರಿಯಾಲಿಟಿ ಬಗ್ಗೆ ಮಾತಾಡೋಣ. ಏಂತಕ್ಕೆ ಅಂತಂದರೆ comedykhiladigalu ಅನ್ನೋ ರಿಯಾಲಿಟಿ ಶೋ ಅಲ್ಲಿ ಕಾಮಿಡಿ ಅಂದ್ರೇ ಏನು ಅಂತ ಗೊತ್ತಿಲ್ಲದಿರೋ ಕಂಟೆಸ್ಟೆಂಟ್ಗಳು ಹಾಡನ್ನ ಕೆಟ್ಟ ಕೆಟ್ಟದಾಗ ಆಡ್ಬಿಟ್ಟು ಟ್ರೆಂಡ್ ಆದವ್ರನ್ನ ಕರೆಸಿ ಬಿಗ್ ಬಾಸ್ ಸೀಸನ್ 12 ಗೆದ್ದ ಗಿಲ್ಲಿಯವ್ರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಎಲ್ಲ ಕರ್ನಾಟಕ ಜನ ಅನ್ಕೊಂಡಂಗೆ ಗಿಲ್ಲಿಯವ್ರು ಗೆದ್ದಿದ್ದಾರೆ. ಸೊ ಕರ್ನಾಟಕ ರಕ್ಷಣಾ ವೇದಿಕೆಯವ್ರನ್ನ ಹುಡುಕ್ತಾ ಇದ್ದೀನಿ, ನೋಡೋಣ. ಅಶ್ವಿನಿ ಗೌಡ ಅವ್ರನ್ನ ಕರ್ಕೊಂಡು ಸಮಾಧಾನ ಮಾಡ್ತಾ ಇರ್ತಾರೆ. ಸರ್ಪ್ರೈಸ್ ಏನಪ್ಪಾ ಅಂತಂದ್ರೆ ರಕ್ಷಿತ್ ಅವ್ರು ಸೆಕೆಂಡ್ ಬಂದಿದ್ದು. ಕಂಗ್ರ್ಯಾಚುಲೇಷನ್ಸ್ ಅವ್ರಿಗೂ, ಅವ್ರ ಮುಂದಿನ ಲೈಫ್ ಚೆನ್ನಾಗಿರಲಿ.
ಮಾಮ್ಕುಡುಮ್ಕೋ ಮಾಡು ಮಾಡು ಇಂಟಾಕ ಡಿಂಟಾಕ್ ಡಿಂಟಾಕ್. ನನ್ನ ಜೊತೆ ಯಾರಿದ್ದಾರೆ ಅನ್ಕೊಂಡ್ರಾ? ಮೈಸೂರಿನ ಫೇಮಸ್ ಗರ್ಲ್ ಅಮ್ಮು ಇದ್ದಾರೆ. ಹೋಯ್ತೀನಿ ನೋಡ್ರಿ.
ಚೈನ್ ಕೊಟ್ರೆ ತಗೊಂಡೋಗಿ.
ಹಾಯ್ ಆದಾಡಿ.
ಹಾಯ್. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ, ಚೇತನ ಬಾಣದಂತೆ.
ಸೆಲೆಬ್ರಿಟಿ ಆಗಿರೋ ಅಮುಕು ಡುಮುಕು ಮಂಜು ಮತ್ತೆ ಇನ್ನೊಂದು ಮಾಸ್ಟರ್ ಪೀಸು ಅದೇ ಹೂವಿನ ಬಾಣದಂತೆ ಹಾಡನ್ನ ಕನ್ಸಲ್ಲೂ ಕೇಳಿಸ್ಕೊಳಕ್ಕಾಗ್ದಿರೋಷ್ಟು ಕೆಟ್ಟದಾಗಿ ಆಡಿರೋ ಅಮ್ಮು ಅವ್ರನ್ನ ಕರ್ಸಿದ್ರು. ನನ್ನ ಕ್ವಶನ್ ಏನು ಅಂತಂದ್ರೆ, ಈ ಟ್ಯಾಲೆಂಟ್ಗಳನ್ನ ಹಂಟ್ ಮಾಡ್ತಾರಲ್ಲ ಟೀಮು, ಅವ್ರು ಅಷ್ಟೊಂದು ತಲೆ ಖಾಲಿಯಾಗಿ ಹೋಗಿದಾರ? ಸುಮ್ಮನೆ ರೀಲ್ಸಲ್ಲಿ ಇನ್ಸ್ಟಾಗ್ರಾಮಲ್ಲಿ ಫೇಮಸ್ ಆದವ್ರನ್ನೆಲ್ಲ ಕಾಮಿಡಿ ಶೋಗಳು ಕರ್ಕೊಂಡ್ಬರ್ತಾವ್ರೆ. ಲಾಸ್ಟ್ ಸೀಸನ್ನು ಕಿಪ್ಪಿ ಕೀರ್ತಿ, ಕಾಫಿನಾಡು ಚಂದು ಇವ್ರನ್ನೆಲ್ಲ ಕರ್ಸಿದ್ರು. ಸಮಾಜಕ್ಕೆ ಅದೇನು ಮೆಸೇಜ್ ಕೊಡಬೇಕು ಅಂತ ಈ ಥರ ಎಲ್ಲ ಮಾಡ್ತವ್ರೆ ಅಂತ ಗೊತ್ತಿಲ್ಲ. ಟ್ಯಾಲೆಂಟ್ಗಳಿರೋರು ಅವಕಾಶ ಸಿಗ್ತೇನೆ ಒದ್ದಾಡ್ತಿರೋರು ತುಂಬ ಜನ ಇದ್ದಾರೆ. ಅಂಥವ್ರನ್ನ ಕರೆದು ಪ್ರೋತ್ಸಾಹ ಮಾಡೋದು ಬಿಟ್ಬಿಟ್ಟು ಜನ ಅವ್ರ ರೀಲ್ಸ್ ನೋಡೋಕ್ಕಾಗ್ದೇನೆ ಕಮೆಂಟಲ್ಲಿ ಬೈಯೋದನ್ನ ನೋಡಲ್ಲ. ಅಷ್ಟು ವ್ಯೂಸು ಇಷ್ಟು ವ್ಯೂಸು ನ್ಯೂಸಲ್ಲಿ ಬಂದ್ರು ಅಂದ್ಬಿಟ್ಟು ಕರ್ಕೊಂಬಂದ್ಬಿಟ್ಟು ಕೂರಿಸ್ಬಿಟ್ಟು ಅವ್ರ ಕೈಲಿ ಆ್ಯಕ್ಟ್ ಮಾಡಿಸ್ಕೊಳ್ಳೋದು. ಇನ್ನು ಇವ್ರುಗಳ ಟ್ಯಾಲೆಂಟ್ ಏನಂತ ಕೇಳ್ತೀರಾ? ಫಸ್ಟು ಅಮ್ಕು ಡುಮ್ಕು ಮಂಜನ್ನ ಒಂಚೂರು ಅಮ್ಕಣ ಬನ್ನಿ. ಅಣ್ಣ ರಿಯಾಲಿಟಿ ಶೋ ಬರೋಕ್ಕೆ ಕಷ್ಟಪಟ್ಟವನಂತೆ, ಕಷ್ಟಪಟ್ಟು ಇವ್ರನ್ನ ಹೇಳ್ತಾನೆ, ಒಂದ್ಸತಿ ನೋಡ್ಕೊಂಬನ್ನಿ, ಆಮೇಲೆ ಮಾತಾಡೋಣ ಅದ್ರ ಬಗ್ಗೆ.
ಮಗ ನೀನು?
ಅಮುಕು ಡುಮುಕು ಸರ್.
ಅಮ್ಕು ಡುಮ್ಕು ಮಂಜು ಸಾರ್, ತುಂಬಾ ಕಷ್ಟ ಬಿದ್ದಿದ್ದೀನಿ ಸರ್ ಇಲ್ಲಿ ಬರಕ್ಕೆ. ಇವತ್ತು ನಿಮ್ಮನ್ನ ನೋಡಿದ್ರೆ ತುಂಬಾ ಖುಷಿ ಆಗ್ತೈತೆ ಸರ್.
ಹೌದಾ?
ನಿಮ್ಮನ್ನ ನೋಡ್ಕೊಂಡ್ ಬೆಳ್ದವನ್ ಸರ್.
ಒಳ್ಳೇದು.
ಕರ್ನಾಟಕ ಆರ್ಮಿ ಸರ್ ನಾನು.
ವೆರಿ ಗುಡ್ ಅಪ್ಪ, ಒಳ್ಳೇದು ಒಳ್ಳೇದು. ಅಲ್ಲಲ್ಲ.
ಇದು ಅಮ್ಕು ಡುಮ್ಕು ಮಂಜು ಅವರು ಕಷ್ಟಪಟ್ಟಿರೋದು. ಜಗ್ಗಣ್ಣನ ಸ್ಟೇಜ್ ಮೇಲೆ ನೋಡಿದ್ರೆ ಖುಷಿ ಆಗುತ್ತಂತೆ, ಇನ್ಸ್ಪಿರೇಷನ್ ಜಗ್ಗಣ್ಣ. ಜಗ್ಗೇಶ್ ಅವ್ರು ನನ್ನೊಂದು ಕ್ವಶನ್, ನಿಮ್ಮ ಕಾಲದಲ್ಲೂ ಇದೇ ಥರ ಮಾಡೋ ಆ್ಯಕ್ಟಿಂಗು ಹೊಡೆಯೋ ಡೈಲಾಗ್ಗಳಿಗೂ ಸಂಬಂಧಗಳಿಲ್ಲದ ಮೂವಿಗಳಲ್ಲಿ ಆ್ಯಕ್ಟ್ ಮಾಡಿದ್ರೆ ಡೈರೆಕ್ಟರ್ಗಳು ನಿಮ್ಗೆ ಚಾನ್ಸ್ ಕೊಡ್ತಾ ಇದ್ರಾ? ಇದೊಂದು ಕ್ವಶನ್ ಆಯಿತು. ಇನ್ನು ಹೂವಿನ ಬಾಣದಂತೆ ಸಿಂಗರ್ ಅಮ್ಮು ಅವರು. ಮೇಡಮ್ಮು ತುಂಬ ಟ್ಯಾಲೆಂಟೆಡ್ ಅಂತೆ. ಏನು ಟ್ಯಾಲೆಂಟು ಅಂತ ಅವ್ರದೊಂದು ಟ್ಯಾಲೆಂಟ್ ನೋಡ್ಕೊಂಬನ್ನಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಈ ವಿಡಿಯೋ ಮಾಡ್ತಿರೋದಕ್ಕೆ ಕಾರಣ, ಮೊನ್ನೆ ಮೊನ್ನೆ ಆಗಿದ್ದಂಥ ಕಾಮಿಡಿ ಕಿಲಾಡಿಗಳು ಶೋನಲ್ಲಿ ನಾನು ಆ್ಯಸ್ ಎ ಗೆಸ್ಟಾಗಿ ಆ್ಯಕ್ಟ್ ಮಾಡಿದ್ದೀನಿ. ಅದನ್ನು ತುಂಬ ಜನ ಬ್ಯಾಡಾಗಿ ಟ್ರೋಲ್ ಮಾಡಿದ್ದಾರೆ. ಅವರೆಲ್ರಿಗೂ ನಾನು ಕೇಳೋದಿಷ್ಟೇ, ಇದೇ ಚಾನ್ಸ್ ನಿಮ್ಮ ಅಕ್ಕಗೋ ತಂಗಿಗೋ ಸಿಕ್ಕಿದ್ರೆ ಇದನ್ನು ಯೂಟಿಲೈಸ್ ಮಾಡ್ಕೊಳ್ತೀರಾ, ಬಿಡ್ತಾ ಇದ್ದೀರಾ? ಹಾಗೆ ಇದನ್ನು ಬ್ಯಾಡಾಗಿ ಟ್ರೋಲ್ ಮಾಡ್ತಾ ಇದ್ದೀರಾ? ಆ್ಯಂಡ್ ಹೌದು, ನಾನು ಸಾಂಗ್ನ ಕೆಟ್ಟದಾಗ ಹಾಡಿದ್ದೀನಿ. ಅದನ್ನು ನಾನು ಅರಿವು ಮಾಡಿಕೊಂಡು ಸಾರಿ ಕೂಡ ಕೇಳಿದ್ದೀನಿ. ಅರ್ಜುನ್ ಸರ್ರು ಹೇಳಿದ್ದಾರೆ ಸಾರಿ ಕೇಳೋ ಅವಶ್ಯಕತೆ ಇಲ್ಲ ಅಂತ. ಹಾಗಂತ ನಾನು ಅದನ್ನು ಮೋಟಿವೇಶನ್ ಆಗಿ ತೊಗೊತಿಲ್ಲ, ಜಸ್ಟ್ ನೆನ್ಪು ಮಾಡಿದ್ದೆ ಅಷ್ಟೇ. ಆ್ಯಂಡ್ ಏನು ಟ್ಯಾಲೆಂಟ್ ಇದೆ, ಏನು ಟ್ಯಾಲೆಂಟ್ ಇದೆ ಅಂತಿರಲ್ಲ, ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಸ್ಟೇಜ್ ಹತ್ತಿದ್ದಂದರೆ ಕಾಮಿಡಿ ಕಿಲಾಡಿಗಳು. ತುಂಬ ಜನ ಆರ್ಟಿಸ್ಟು, ಜಡ್ಜಸ್ಸು, ಆಡಿಯನ್ಸು ತುಂಬ ಜನ ಇದ್ದರು. ಅವ್ರ ಮುಂದೆ ಎಲ್ಲ ಸ್ಟೇಜ್ ಫಿಯರ್ ಇಲ್ದಿರ ನಾನು ಆ್ಯಕ್ಟ್ ಮಾಡಿದ್ದೀನಿ. ಅದನ್ನು ನಮ್ಮ ಕಡೆ ಟ್ಯಾಲೆಂಟ್ ಅಂತಲೇ ಕರೆಯೋದು. ನಾನು ಏನು ಸಾಧನೆ ಮಾಡಿದ್ದಾರೆ ಅಂತ. ಹೌದು, ನಾನು ಸಾಧನೆ ಮಾಡಿಲ್ಲ ನಿಜ. ಸಾಧನೆ ಮಾಡೋಕ್ಕೆ ನಮ್ಮ ಕರ್ನಾಟಕ ಜನತೆ ಒಂದು ದಾರಿ ಮಾಡಿಕೊಟ್ಟಿದ್ದಾರೆ, ಅದನ್ನ ನಾನು ಯೂಸ್ ಮಾಡ್ಕೊತಿದ್ದೀನಿ ಅಷ್ಟೇ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥ.
ಅಕ್ಕ ಹೇಳ್ತಾ ಇರೋದು 100 ಜನರ ಮುಂದೆ ಒಂದು ಸ್ಕ್ರಿಪ್ಟ್ ಮಾಡಿಕೊಟ್ಟಿರೋ ಆ್ಯಕ್ಟ್ನ ಆ್ಯಕ್ಟ್ ಮಾಡಿಬಿಟ್ಟು ಅದು ಟ್ಯಾಲೆಂಟು ಅಂತ ಹೇಳ್ತಾವ್ರೆ. ಬಿಡಕ್ಕ, ಆಯಿತು ಟ್ಯಾಲೆಂಟ್. ನಿನ್ನ ಆ್ಯಕ್ಟಿಂಗ್ ಇನ್ನ ಸಿಂಗಿಂಗೇ ಚೆನ್ನಾಗಿದೆ, ಸಿಂಗಿಂಗೇ ಮಾಡ್ಕೊಂಡಿದ್ಬಿಡು, ಆ್ಯಕ್ಟಿಂಗ್ ಕಡೆ ಬರಕ್ಕೆ ಹೋಗ್ಬೇಡ. ಆಮೇಲೆ ನಿಮ್ಮ ಅಕ್ಕ ತಂಗಿರು ಹಿಂಗೆ ಮಾಡಿ ಒಂದು ಅವಕಾಶನ ಉಪಯೋಗಿಸ್ಕೊಂಡ್ರೆ ಅವ್ರನ್ನ ಟ್ರೋಲ್ ಮಾಡ್ತಾ ಇದ್ರು. ನಮ್ಮ ಅಕ್ಕ ತಂಗಿರು ಏನಾದರೂ ನಿನ್ನ ಥರ ತಿಕ್ ತಿಕ್ಲಂಗೆ ಹಾಡು ಹೇಳಿ ಇದು ಮಾಡಿದ್ರೆ ಕತೆ ಬೇರೆ ಇರ್ತಾಯಿತ್ತು. ಟ್ಯಾಲೆಂಟ್ಗೂ ತಿಕ್ಕಲ್ತನಕ್ಕೂ ಡಿಫ್ರೆನ್ಸ್ ಐತೆ. ನಿಮ್ಮ ನಿಮ್ಮ ತಿಕ್ಕಲ್ತನನ ಟ್ಯಾಲೆಂಟ್ ಅಂತ ಎಲ್ಲಿ ಹೇಳ್ಕೊಂಡು ಓಡಾಡ್ಬೇಕು. ಮತ್ತು ಈ ಅಮ್ಕು ಡುಮ್ಕು ಮಂಜ, ನಿನಗೆ ಅಮ್ಕು ಡುಮ್ಕು ಅಂತ ಎಂತಕ್ಕೆ ಕರೀತಾರೆ ಅಂತಂದರೆ ಪ್ರಾಪರಾಗಿ ಒಂದು ರೀಸನ್ ಹೇಳ್ತಾನೆ, ಅದನ್ನೊಂದ್ಸತಿ ಕೇಳ್ಕೊಂಬನ್ನಿ.
ಡುಮುಕು ಅಂತ ಕರಿಬೇಕಾ?
ಅಮ್ಕು ಡುಮ್ಕು ಮಂಜು.
ಏನಪ್ಪ ಅದು ಅಮುಕು ಡುಮುಕು? ಏನು ಅಮುಕದ್ ಏನದು?
ಅಮ್ಕು ಡುಮ್ಕು ಅಂದ್ರೆ ನಮ್ಮಂಥವ್ರು ಅನ್ನೋಕ್ಕಿಂತ 250 ರೂಪಾಯಿ ಬಟ್ಟೆ ಕಾಸು ಇಲ್ಲದೆ ನಮ್ಮಮ್ಮ ಆ ಟೈಮಿಗೆ ಭಿಕ್ಷೆ ಎತ್ತಿ ನಮ್ಮನ್ನ ಕಷ್ಟಪಟ್ಟು ಸಾಕೋರೆ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನೋಡಿದ್ರಲ್ಲ, ಆ್ಯಂಕರ್ ಕೇಳ್ತಾ ಇರೋ ಕ್ವಶನ್ಗೂ ಇವನ್ ಮಾಡ್ತಾ ಇರೋ ಆನ್ಸರ್ಗೂ ಒಂದಕ್ಕೊಂದು ಸಂಬಂಧನೇ ಇಲ್ಲ. ನಿನ್ನ ಅಮ್ಕು ಡುಮ್ಕು ಅಂತ ಯಾಕೆ ಕರೀತಾರೆ ಅಂತಂದ್ರೆ ನಮ್ಮಮ್ಮ ಭಿಕ್ಷೆ ಬೇಡ್ತಾ ಇದ್ರು ಅಂತ ಕತೆ ಹೇಳ್ತಾನೆ. ನಿಮ್ಮಮ್ಮ ಭಿಕ್ಷೆ ಬೇಡ ಬಟ್ಟೆ ಕೊಡ್ಸೋದಕ್ಕೂ ನಿನ್ನ ಅಮ್ಕು ಡುಮ್ಕು ಅಂತ ಕರೆಯೋದಕ್ಕೂ ಏನ್ ಸಂಬಂಧ? ಅಲ್ಲ, ಗೊತ್ತಿದ್ದು ಮಾತಾಡ್ತೀರಾ, ಗೊತ್ತಿಲ್ಲದೆ ಮಾತಾಡ್ತೀರಾ? ಏನೋ ಹೇಳಿದಾನೆ, ಅದೊಂದ್ಸತಿ ನೋಡಿ, ಏನೇನೋ ಎಲ್ಲೆಲ್ಲೋ ಇಟ್ಕೊಂಡಿರ್ತಾರಂತ.
ಸಂತೋಷನ ಸ್ಟೇಟಸಲ್ಲಿ ಇಕ್ಕೊಂತೀರಿ, ದುಃಖನ ಡಿಪಿಯಲ್ಲಿ ಇಕ್ಕೊಂತೀರಿ. ನಾವೆಲ್ಲರೂ ರಿಯಾಲಿಟಿಯಲ್ಲಿ ಬದುಕಕ್ಕಿಂತ ರೀಲ್ಸ್ ಎಲ್ಲ ಬದುಕ್ತೀವಿ.
ಹೌದು, ನಮ್ ಜೀವನದ ಸಂತೋಷನೆಲ್ಲ ಬರೀ ಸೋಷಿಯಲ್ ಮೀಡಿಯಾಗೆ ಮೀಸಲಿಟ್ಟಿದೀವಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನೋಡಿದ್ರಲ್ಲ, ಅಣ್ಣ ದುಃಖನ ಅಲ್ಲಿಟ್ಟಿರ್ತಾನಂತೆ, ಕಷ್ಟನ ಇಲ್ಲಿಟ್ಟಿರ್ತಾನಂತೆ, ನಗುನ ಮಾತ್ರ ರೀಲ್ಸಲ್ಲಿ ಇಕ್ಕಿರ್ತಾರಂತೆ. ಯಾರು ಗುರು ಹೇಳಿದ್ ನಿನಗೆ ರೀಲ್ಸ್ಗಳು ಮಾಡು ಅಂತ? ಕೇಳಿದ್ವಾ? ಇನ್ಸ್ಟಾಗ್ರಾಮ್ನೇ ಅನ್ಇನ್ಸ್ಟಾಲ್ ಮಾಡ್ಬಿಡ್ಬೇಕು, ಆ ರೇಂಜಿಗೆ ರೋದನೆ ಕೊಡ್ತೀರಾ. ಇನ್ನೊಂದು ಹೇಳ್ತೀನಿ ಕೇಳ್ಕೊಳ್ಳಿ, ನಿಮಗೆ ಫಾಲೋವರ್ಸ್ ಅವರೇ ಫಾಲೋವರ್ಸ್ ಅವರೇ ಅಂತ ಮಾತಾಡ್ತಿರಲ್ಲ, ಫಾಲೋವರ್ಸ್ ನಿಮ್ಗೆಲ್ಲ ಇರೋದು. ನೀವು ಮಾಡೋ ಕಿತ್ತೋಗಿರೋ ಕಂಟೆಂಟಿಂದ ಮಜಾ ತಗೊಳಕ್ ಫಾಲೋ ಮಾಡೋದವರು.
No comments, no comments. ಇಲ್ಲ.
ನಿಮ್ಮ ಐಡಿಯಾಲಜಿನೆಲ್ಲ ಕೊಂಡಾಡೋಕ್ಕೆ ನೀವೇನು ಭಗತ್ ಸಿಂಗು, ಸುಭಾಷ್ ಚಂದ್ರ ಬೋಸ? ನೀವು ಮಾಡೋ ಕಿತ್ತೋಗಿರೋ ಕಂಟೆಂಟ್ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಳಕ್ಕೆ ನಿಮ್ಮನ್ನು ಫಾಲೋ ಮಾಡೋದು, ಅವ್ರನ್ನ ಫಾಲೋವರ್ಸ್ ಅಂತ ಅನ್ನಲ್ಲ. ಫಾಲೋ ಆಪ್ಷನ್ ಇದೆ ಅಷ್ಟೇ ಇನ್ಸ್ಟಾಗ್ರಾಮಲ್ಲಿ. ನಮ್ಮಿಂದ ಎಂಟರ್ಟೈನ್ಮೆಂಟ್ ತಗೊಂಡು ನಗೋರು ಬೇರೆ, ನಮ್ಮನ್ನು ಫಾಲೋ ಮಾಡ್ಕೊಂಡು ಒಂದು ಐಡಿಯಾಲಜಿನ ಸಮಾಜಕ್ಕೆ ಹರಡೋರು ಬೇರೆ, ಅಂಥವ್ರನ್ನ ಫಾಲೋವರ್ಸ್ ಅಂತ ಅನ್ನೋದು. ನಿಮ್ಗಿರೋದು ಫಾಲೋವರ್ಸ್ ಅಲ್ಲ, ನಿಮ್ಮನ್ನು ಟ್ರೋಲ್ ಮಾಡೋರು. ಬೇಜಾನ್ ಜನ ನಿಮ್ಮನ್ನು ಟ್ರೋಲ್ ಮಾಡೋಕ್ಕೆ ಅಂತಲೇ ಕಾಯ್ತಾ ಇರ್ತಾರೆ ನೀವು ವೀಡಿಯೋ ಮಾಡೋದು.
ಇದು ಆಕ್ಚುಲಿ.
ಆಮೇಲೆ ಜೀ ಕನ್ನಡ ನೀವು ಮಾಡೋ ಪ್ರೋಗ್ರಾಮ್ಗಳೆಲ್ಲ ಏನು ಹೆಂಗಿರ್ತಾವಪ್ಪ ಅಂತಂದರೆ, ನಿಮ್ಮ ಸೀರಿಯಲಲ್ಲಿ ಆ್ಯಕ್ಟ್ ಮಾಡೋರ್ನೇ ಡ್ಯಾನ್ಸ್ ಮಾಡೋಕೆ ಕರೆಸ್ತೀರಾ. ಆ ಡ್ಯಾನ್ಸಲ್ಲಿ ಬಂದವರು ಅಡುಗೆ ಪ್ರೋಗ್ರಾಮಿಗೆ ಬರ್ತಾರೆ, ಅಡುಗೆ ಪ್ರೋಗ್ರಾಮಲ್ಲಿ ಬಂದವರು ಸೀರಿಯಲಲ್ಲಿ ಬರ್ತಾರೆ. ಇದೊಂಥರ ನೆಪೋಟಿಸಮ್ ಆಗೋಗಿಲ್ವಾ? ಜೀ ಕನ್ನಡದ ಮಕ್ಕಳು, ಜೀ ಕನ್ನಡದ ಮಕ್ಳಿಗೆ ಮಾತ್ರ ಚಾನ್ಸ್. ಸೀರಿಯಲಿಂದ ಡ್ಯಾನ್ಸು, ಡ್ಯಾನ್ಸಿಂದ ಕಾಮಿಡಿ, ಕಾಮಿಡಿಯಿಂದ ಸಿಂಗಿಂಗ್, ಅಲ್ಲಿಂದ ಮೂವಿನೂ ಮಾಡಿಬಿಡಿ ನೀವೇ ನೋಡಿ.
ನಾನು ಹೇಳ್ದೆ ಅಲ್ಲ, ಲೌಡಾನು ಆಗಲ್ಲ ಅಂತ.
ಈ ಜೀ ಕನ್ನಡ ಹೆಡ್ ಒಬ್ರು ಡಾಕ್ಟರ್ ಬ್ರೋನ ವೀಕೆಂಡ್ ವಿತ್ ರಮೇಶಿಗೆ ಕರೆಸ್ಬೇಕು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗಿದ್ದಾಗ ಒಂದು ಇಂಟರ್ವ್ಯೂಲ್ಲಿ ಹೇಳಿದ್ರು, ಡಾಕ್ಟರ್ ಬ್ರೋ ನಿಮ್ಮ ಅಮ್ಮಂಗೆ ಗೊತ್ತಾ, ನಿಮ್ಮ ಅಜ್ಜಿಗೆ ಗೊತ್ತಾ, ಸೋಷಿಯಲ್ ಮೀಡಿಯಾ ಅನ್ನೋದು ತುಂಬ ಚಿಕ್ಕ ಪ್ರಪಂಚ, TV channel ಅನ್ನೋದು ದೊಡ್ಡ ಸಮುದ್ರ ಇದ್ದಂಗೆ, ಹಂಗೆ ಹಿಂಗೆ. ಈಗ ಎಲ್ಲಿ ಫೇಮಸ್ ಆದವ್ರನ್ನ ಕರ್ಕೊಂಬಂದು ನೀವು ಶೋ ಮಾಡ್ತಾ ಇದ್ದೀರಾ? ಅದೇ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಇಲ್ಲಿ ಫೇಮಸ್ ಆದವ್ರನ್ನೇ ತಾನೇ ಮಾಡ್ತಾ ಇದ್ದೀರಾ. ಸಮುದ್ರದಲ್ಲಿ ನೀರು ಖಾಲಿ ಆಗುತ್ತಾ?
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಕರ್ಸ ಕಂಟೆಸ್ಟೆಂಟ್ಗಳು ಕಂಟೆಂಟ್ ಓರಿಯೆಂಟ್ ಆಗಿರಲಿ, ಸೋಷಿಯಲ್ ಮೀಡಿಯಾ ಓರಿಯೆಂಟೆಡ್ ಅಲ್ಲ. ಅವರೆಲ್ಲ ಒಂದಿನ ಎರಡು ದಿನ ಅಷ್ಟೇ ಫೇಮಸ್ ಆಗಿರ್ತಾರೆ. ಆಮೇಲೆ ಈ ಅಮ್ಕು ಡುಮ್ಕು ಮಂಜ, ಈ ಹೂವಿನ ಬಾಣದಂತೆ ಅಮ್ಮು, ಇಂಥವ್ರಿಗೆಲ್ಲ ಒಂದು ಹೇಳ್ತೀನಿ ಅಂದರೆ, ಅವರು ನಿಮ್ಮನ್ನ ಕರೆದ ಅವಕಾಶ ಕೊಡ್ತಾ ಇಲ್ಲ, ನಿಮ್ಮಿಂದ ಅವ್ರು TRPನ ಜಾಸ್ತಿ ಮಾಡ್ಕೊತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ, ಟ್ಯಾಲೆಂಟ್ಗೂ ತಿಕ್ಕಲ್ತನಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ನಿಮ್ಗಿರೋ ಟ್ಯಾಲೆಂಟ್ ಎಲ್ಲಿ ಯೂಸ್ ಆಗ್ಬೇಕಲ್ಲಿ ಯೂಸ್ ಮಾಡಿ. ಅವ್ನು ಏನು ಡೈಲಾಗ್ ಹೊಡಿತಾನೆ ಮಂಜು, ಅವನು ಎಲ್ಲೋದ್ರು ಆರ್ಮಿ, ಕರ್ನಾಟಕ ಆರ್ಮಿ, ದೇಶ ಕಾಯಕ್ಕೆ ಬೇಕಾಗಿರೋದು ಆರ್ಮಿ, ರಾಜ್ಯ ಕಾಯಕ್ಕಲ್ಲ. ಅದು ಮಿಲಿಟ್ರಿ ಮ್ಯಾನ್ ಅಲ್ಲ, ಆರ್ಮಿ, ಸಿಂಗಲ್ ಮ್ಯಾನ್ ಆರ್ಮಿ ಕಳಿಸ್ಬಿಡ್ಬೇಕು ಇವನ್ನ ಚೀನಾ ಇಲ್ಲ ಪಾಕಿಸ್ತಾನ ಬಾರ್ಡ್ರಿಗೆ. ಹೋಗಲ್ಲಿ ನೋಡು ಆರ್ಮಿಯವ್ರ ಕಷ್ಟ ಏನಂತ ಗೊತ್ತಾಯ್ತದೆ ಅಂತ. ಇದ್ರೆ ಇಷ್ಟಿಷ್ಟು ವಾರ ಪ್ಲ್ಯಾನ್ ಮಾಡ್ಬೋದು. ಅವರು ಆನ್ the ಪೇಪರಲ್ಲೇ ಎಲ್ಲ ಬರ್ಕಂದೇ ಮಾಡೋದು. ಸೊ ರಿಯಾಲಿಟಿ ಶೋಗಳು ಆವಾಗಿನ ಕಾಲದಲ್ಲಿ ಇರ್ತಾ ಇದ್ವು. ಪೇಟೆ ಮಂದಿ ಕಾಟಿಗೆ ಬಂದ್ರು, ಹಳ್ಳಿ ಐದ ಪೇಟೆಗೆ ಬಂದ, ಈ ಥರ. ಆಮೇಲೆ ಜೀ ಕನ್ನಡದಲ್ಲೂ ಬರ್ತಾ ಇತ್ತಲ್ಲ ಕುಣಿಯೋಣ ಬಾರ, ಈ ಥರದ ಪ್ರೋಗ್ರಾಮ್ಗಳಿದ್ವು. ಅವಾಗ ಅದು ರಿಯಲ್ ಆಗಿರ್ತಾ ಇದ್ವು, ಅದಕ್ಕೆ ರಿಯಾಲಿಟಿ ಶೋ ಅಂತ ಇದ್ವು. ಈಗಿನ ದಿನಗಳಲ್ಲಿ ಅದು ರಿಯಾಲಿಟಿ ಶೋ ಉಳ್ಕೊಂಡಿಲ್ಲ, ಸ್ಕ್ರಿಪ್ಟೆಡ್ ಶೋ. ಸೊ ಇವತ್ತು ರಿಯಾಲಿಟಿ ಶೋಗಳು ರಿಯಾಲಿಟಿ ಶೋ ಆಗಿ ಉಳಿದಿಲ್ಲ, ಎಲ್ಲ ಸ್ಕ್ರಿಪ್ಟೆಡ್. ಅವ್ರು ಸ್ಕ್ರಿಪ್ಟ್ ಮಾಡುವಾಗಲೇ ಇಂತಿಂಥವ್ರೇ ಬೇಕು, ಇಂತಿಂಥವ್ರಿಂದ TRP ಬರುತ್ತೆ. ಸೊ ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಆಗಿ, ನೀವು ಟ್ರೋಲ್ ಆಗಿ ಟ್ರೆಂಡಿಗೆ ಬರ್ತಿರಲ್ಲ, ಅದನ್ನು ಟ್ರೆಂಡು ಅಂತ ಅನ್ಕೊಂಬೇಡಿ. ಕಾಮಿಡಿ ಪೀಸ್ಗಳಾಯ್ತಾ ಇದ್ದೀರ ನೀವು. ಕಾಮಿಡಿ ಪೀಸು ಎಷ್ಟು ರೇಂಜ್ ಯೂಸ್ ಮಾಡ್ತಾರೆ ಅಂತಂದರೆ, ನಿಮ್ಗಳನ್ನ ಕಾಮಿಡಿ ಪೀಸ್ಗಳನ್ನ ಮಾಡ್ತಾ ಇದ್ದಾರೆ, ನಿಮ್ಗಳನ್ನ ಅವ್ರು TRP material ಆಗಿ ಯೂಸ್ ಮಾಡ್ತಾರೆ ಅಷ್ಟೇ. ನೀವು ನ್ಯೂಸಲ್ಲಿ ಬಂದ್ಬಿಟ್ರೆ, ಒಂದು ಶೋ ಸ್ಟೇಜ್ ಮೇಲೆ ಬಂದ್ಬಿಟ್ಟು ಒಂದು ನಾಟಕ ಮಾಡಿಬಿಟ್ರೆ, ಇಲ್ಲ ಒಂದು ಸ್ಕಿಟ್ ಮಾಡಿಬಿಟ್ರೆ ನೀವೇನೋ ಕಿಸದ್ ದವಾಗಿದ್ದೀರಾ ಅಂತಲ್ಲ. ಮಾಡಿ ಆ್ಯಕ್ಟಿಂಗ್ ಮಾಡ್ಬೇಕಾ? ಆ್ಯಕ್ಟಿಂಗ್ ಕ್ಲಾಸಸ್ ಇದೆ, ಹೋಗಿ ಸೇರ್ಕೊಳ್ಳಿ. ಥಿಯೇಟರ್ ಆರ್ಟಿಸ್ಟ್ಗಳಾಗಿ ಫಸ್ಟು, ಆಮೇಲೆ ಫಿಲಮಿಗೆ ಬನ್ನಿ, ಆ್ಯಕ್ಟಿಂಗ್ ಕಲ್ತ್ಕೊಂಡು ಬನ್ನಿ. ಥಿಯೇಟರ್ಗಳ ಮುಂದೆ ನಿಂತ್ಕೊಂಡು, ಹೀರೋ ಮನೆಗಳ ಮುಂದೆ ನಿಂತ್ಕೊಂಡು ಅಮ್ಕು ಡುಮ್ಕು ಅಷ್ಟೊತ್ತಾಗಲಿ ಇಷ್ಟೊತ್ತಾಗಲಿ ಬಂದು ಹೊಡಿತೀನಿ, ಯಾರು ಹೊಡ್ಸ್ಕೊಂಡ್ಬಿಡ್ತಾರೆ? ಇದುವರೆಗೂ ಯಾರು ತಿರ್ಗಿಸ್ಕೊಟ್ಟಿಲ್ಲ ಅನ್ಸುತ್ತೆ ಅದಕ್ಕೆ. ಆಮೇಲೆ ಅಣ್ಣ ನಾನು ಚೇಂಜ್ ಆಗಲ್ಲ, ಯಾರೋ ನಿನ್ನ ಚೇಂಜ್ ಆಗಕ್ಕೆ ಹೇಳಿದ್ರು, ಆಗ್ಬೇಡ, ನೀನು ಹಿಂಗೆ ಇರು, ದಯವಿಟ್ಟು ರೀಲ್ಸ್ಗಳು ಮಾಡ್ಬೇಡ, ನೋಡೋಕ್ಕಾಗಲ್ಲ. ರಿಯಾಲಿಟಿ ಶೋಗಳ ರಿಯಾಲಿಟಿ ರಿಯಾಲಿಟಿಯಾಗಿ ಉಳ್ಕೊಂಡಿಲ್ಲ. ಮುಖವಾಡ ಹಾಕೊಂಡು ಬದುಕ್ತಾರ ಸಮಾಜಕ್ಕೆ, ಅವರು ಮುಖವಾಡ ಹಾಕೊಂಡು ಶೋಗಳು ಮಾಡ್ತಾರೆ ಅಷ್ಟೇ. ಅವ್ರಿಗೆ ಬೇಕಾಗಿರೋ TRP, ನಿಮ್ಗೆ ಬೇಕಾಗಿರೋದು ಮನರಂಜನೆ. ಮನರಂಜನೆ ಬಂದರೆ ಮಾತ್ರ ನೋಡಿ. ಮನರಂಜನೆ ಹೆಸರಲ್ಲಿ ಡಬಲ್ ಮೀನಿಂಗ್ ಕಾಮಿಡಿಗಳು, ಆಮೇಲೆ ಇನ್ನೊಬ್ಬರ ಬಣ್ಣನ ಹೀಯಾಳ್ಸೋದು, ಹೈಟ್ನ ಹೀಯಾಳ್ಸೋದು, ಈ ಥರ ಮಾಡೋದನ್ನ ಕಾಮಿಡಿ ಅಂತನ್ನಲ್ಲ. ಇನ್ನೊಬ್ಬರ ಮನ್ಸಿಗೆ ಚುಚ್ಚಿ ಮಾತಾಡೋ ಥರ ಕಾಮಿಡಿ ಮಾಡೋದು ಕಾಮಿಡಿ ಅಲ್ಲ.
ಯಾರೊಬ್ರು ದೊಡ್ಡವ್ರು ಹೇಳಿದ್ದಾರೆ, ನಾವು ಮಾಡೋ ಕಾಮಿಡಿ 100 ಜನರನ್ನ ನಗಿಸ್ದೇ ಹೋದ್ರೂ ಪರವಾಗಿಲ್ಲ, ಒಬ್ರಿಗೆ ನೋವು ಮಾಡಬಾರ್ದು. ಬಾಡಿ ಶೇಮಿಂಗ್ ಎಲ್ಲ ಕಾಮಿಡಿಲಿದ್ರೆ ಅಂಥದಕ್ಕೆಲ್ಲ ಸಪೋರ್ಟ್ ಮಾಡೋಕೆ ಹೋಗಬೇಡಿ. ಜವಾಬ್ದಾರಿಯುತ ಪ್ರಜೆ ಆಗಿದೆ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.